ಕಾರ್ಮಿಕರ ಹಿತಾಸಕ್ತಿಗಳನ್ನ ರಕ್ಷಣೆ ಮಾಡೋದಕ್ಕೆ ಮುಷ್ಕರ ಮಾಡೋ ಹಕ್ಕು ಕೂಡ ಟ್ರೇಡ್ ಯೂನಿಯನ್ಗಿದೆ. ನಾವು ಟ್ರೇಡ್ ನೋಟಿಸ್ ಕೊಟ್ಟರೆ ಕಾನೂನು ರೀತ್ಯ ನಮ್ಮನ್ನು ಕರೆದು ಸಮರ್ಪಕವಾಗಿ ಮಾತಾಡಿ ಒಪ್ಪಂದ ಮಾಡೋ ಬದಲು ಈ ರೀತಿ ಎಲ್ಲ ಹೆದರಿಕೆ ಧಮಕಿ ಹಾಕ್ತಿದ್ದೀರ. ಯಾವ ಸಮಾಜವಾದಿ ನೀವು? ಆದ್ದರಿಂದ ನಾಳೆ ಗಾಡ್ ಸೆಂಟ್ ಆಪರ್ಚುನಿಟಿ ನಿಮಗಿದೆ, ಸೆಟ್ಲ್ ಮಾಡಿ. ಬೇರೆ ಯಾರ್ಯಾರ್ದು ಮಾತು ಕೇಳ್ಕೊಂಡು ಹಾಳಾಗಬೇಡಿ ಅಂತ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಇವತ್ತು ನಾವು ರಿವ್ಯೂ ಮಾಡಿದ್ದೀವಿ, ಎಲ್ಲ ಕಡೆಯಲ್ಲೂ ಕೂಡ ಸ್ಟ್ರೈಕ್ ಯಶಸ್ವಿಯಾಗಿ ಆಗುತ್ತೆ, ಶಾಂತಿಯುತವಾಗಿರುತ್ತೆ strike, unless tomorrow there is a positive result and the ball is the court of Mister Siddaramaiah.
Sir, ಈಗ ಫ್ರೀಡಮ್ ಪಾರ್ಕಲ್ಲಿ ಸಪೋಸ್ ನಾಳೆ ಮೀಟಿಂಗ್ ವಿಫಲವಾದರೆ ಫ್ರೀಡಮ್ ಪಾರ್ಕಲ್ಲಿ ರಾಹುಲ್ ಗಾಂಧಿ ಅವರ ಪ್ರತಿಭಟನೆ ಇದೆ. ಸೊ ಅವಾಗೇನು ಪ್ರೊಟೆಸ್ಟ್?
ಇಲ್ಲ, ನಾವು ಒಂದು ಆಲೋಚನೆ ಮಾಡ್ತಾ ಇದ್ದೀವಿ. ಎಷ್ಟೊತ್ತು ಚರ್ಚೆ ಆಯಿತು, ಪೂರ್ಣವಾಗಿದೆ. ಪರ್ಟಿಕ್ಯುಲರ್ಲಿ ಬ್ಯಾಂಗ್ಳೂರಿನಲ್ಲಿ ರಾಹುಲ್ ಗಾಂಧಿಯವ್ರ ಕಾರ್ಯಕ್ರಮ ಇದೆ, ಲಕ್ಷಾಂತರ ಜನ ಅವ್ರು ಮೊಬಿಲೈಸ್ ಮಾಡ್ಬೋದು. ಇನ್ನು ಬೇರೆ ಯಾವ್ಯಾವ ಪಾರ್ಟಿಗಳು ಅದಕ್ಕೆ ಪ್ರೊಟೆಸ್ಟ್ ಬೇರೆ ಮಾಡ್ತಾಯಿವೆ. ಅದು ಈ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ನಾವು ಸಿಕ್ಕಾಕೊಳ್ಳೋಕ್ಕೆ ಇಷ್ಟ ಇಲ್ಲ. ನಮ್ಮ ಉದ್ದೇಶ ಏನು, ಬಸ್ಸುಗಳು ರಸ್ತೆಗೆ ಬರಬಾರ್ದು, ಸರ್ಕಾರಕ್ಕೆ ನಮ್ಮ ಪ್ರತಿಭಟನೆ ಆಕ್ರೋಶ ಗೊತ್ತಾಗಬೇಕು ಅಂತ. ಆದ್ದರಿಂದ ನಾವೇನು ಹೇಳ್ತಾ ಇದ್ದೀವಿ, ಎಲ್ಲ ಮನೇಲಿರಪ್ಪ, ಆ್ಯಂಡ್ ನೀವು ಕ್ಷಣ ಕ್ಷಣಕ್ಕೂ ನೀವು ರಿಪೋರ್ಟ್ ಕೊಡ್ತೀರಾ, ಟಿ ವಿ ಮುಂದೆ ಕೂತ್ಕೊಳ್ಳಿ, ಮನೇಲಿ ಊಟ ಮಾಡ್ಕೊಂಡು ಅಂತ ನಾವು ಹೇಳ್ತಾ ಇದ್ದೀವಿ. ಅದರಿಂದ ಯಾವ ರ್ಯಾಲಿನೂ ಐದನೇ ತಾರೀಕು ಮಾಡಲ್ಲ. ನಂತರ ನಾವು ಆಲೋಚನೆ ಮಾಡ್ತೀವಿ ಏನು ಮಾಡಬೇಕು ಅಂತ. ಆ್ಯಂಡ್ ರಾಜ್ಯಾದ್ಯಂತ ಇದೇ ಕರೆ ನಾವು ಕೊಡ್ತಿರೋದು. See, we don't want to have any issue with the law and order authorities. ಯಾವ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಇಲ್ಲ, ಯಾವ ಕಾನೂನು ಏನು ಇದಿಲ್ಲ, ನಾವು ಯಾವುದನ್ನು ವೈಲೇಟ್ ಮಾಡ್ತಾ ಇಲ್ಲ. ನಮ್ಮ ಬೆವರಿನ ಬೆಲೆ ಜಾಸ್ತಿ ಕೇಳ್ತೀವಿ ಒಂದೊಂದು ಇಪ್ಪತ್ನಾಲ್ಕರಿಂದ. ಹಿಂದೆ ಬೆವರು ಸುರಿಸೋದಕ್ಕೆ ಎಕ್ಸ್ಟ್ರಾ ದುಡ್ಡು ಕೊಡಿ, ಹಿಂದಿನ ಸರ್ಕಾರ ಒಪ್ಪಿತ್ತು ಅಂತ ಹೇಳ್ತಿದ್ವಿ. ಅದು ಕೊಡಲ್ಲ ಅಂದರೆ ನಾವು ಕೆಲಸ ಮಾಡಲ್ಲ. That is all simple. ಇಲ್ಲಿ ಯಾವುದೋ ಮಿನಿಸ್ಟರ್ ಕುರ್ಚಿ ನಮಗೆ ಕೊಡಿ, ಮುಖ್ಯಮಂತ್ರಿ ನಮ್ಮನ್ನು ಮಾಡಿ ಅಂತಿಲ್ಲ, ಕೇಳ್ತಿಲ್ಲ. ಆರು ಸಂಘಟನೆಗಳು ಒಂದಾಗಿದ್ವಿ. ಮತ್ತು ಇನ್ನೂ ಒಂದು ಭಾಳ ಆರೋಗ್ಯಕರವಾದ ಟ್ರೆಂಡ್ ತಮ್ಮ ಮುಂದೆ ಹೇಳೋಕ್ಕೆ ಇಷ್ಟ ಆಗೋದು, ಹಲವಾರು ಜನ ನಮ್ಮ ಜೊತೆ ಇಲ್ಲದೇ ಇದ್ದವರು, ಈ ಕೂಟ ಗೀಟ ಅದರೆಲ್ಲ ಇದ್ದವರು ಲೆಟ್ರ್ಗಳು ನಮಗೆ ಕೊಟ್ಟಿದ್ದಾರೆ. ನಮ್ಮ ಆಫೀಸಿಗೆ ಬಂದು ಯಾರು ಮೊನ್ನೆ, ಇವತ್ತು ಮೈಸೂರಲ್ಲಿ ಕೆಲವರು ಮೀಟಿಂಗ್ ಮಾಡ್ತಾ ಇದ್ದಾರೆ. They are going to support us. ಅದರಿಂದ ಹಲವಾರು ಸಂಘಟನೆಗಳಿದ್ದರೂ ಕೂಡ ಈ ಚಳುವಳಿಯಲ್ಲಿ ಏಕತೆಯನ್ನು ನಾವು ಕಾಣ್ತಾ ಇದ್ದೀವಿ. ಈ ಸ್ಟ್ರೈಕು ಹಲವಾರು ಸಂಘಟನೆಗಳನ್ನ ಒಂದು ಮಾಡಿದೆ. ಯಾವುದು ಸರ್ಕಾರದ ಪರ ನಿಂತಿದೆ ಯೂನಿಯನು, ಅದು ಬೇಸ್ ಕಳ್ಕೊಳ್ತಾ ಇದೆ. ಆದ್ದರಿಂದ ನಮಗೆ ಯಾವ ಆತಂಕನೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ನ್ಯಾಯಕ್ಕೆ ಫೈಟ್ ಮಾಡ್ತಿದ್ದೀವಿ. ಯು ಸಿ, ಹಿಂದೆ ಸರ್ಕಾರ ಕೊಟ್ಟಿದ್ದನ್ನೇ ಇವ್ರು ಇಲ್ಲ ಅಂದ್ಬಿಟ್ರೆ ಅದು ಯಾವ ಸಂದರ್ಭದಲ್ಲಿ ನೋಟಿಫಿಕೇಷನ್ ಬಂತು ಅನ್ನೋದು Siddaramaiah ನವ್ರಿಗೆ ಗೊತ್ತಿದೆ. ಇನ್ನು ಎರಡು ದಿವಸ ಆಗಿದ್ದೆ ಎಲೆಕ್ಷನ್ ನೋಟಿಫಿಕೇಷನ್ ಬರೋದು, ಎಲ್ಲೂ ಕೂಡ ಕೋಡ್ ಆಫ್ ಕಾಂಡಕ್ಟಲ್ಲಿ ಮುಳುಗಿ ಹೋಗೋದು, ಆ ಹದಿನೈದು ಪರ್ಸೆಂಟ್ ಬರ್ತಿರಲಿಲ್ಲ. ನಾನು ಇವತ್ತು ಹೇಳ್ತೀನಿ, ಬೊಮ್ಮಾಯಿಯವರು ಬಹಳ ಡೀಸೆಂಟಾಗಿ ನಡ್ಕೊಂಡ್ರು ನಮ್ಮ ಹತ್ರ, ಬಸವರಾಜ ಬೊಮ್ಮಾಯಿಯವರು. ಸ್ಟ್ರೈಕ್ ನೋಟಿಸ್ ನಾವು ಕೊಟ್ಟಿದ್ವಿ. ತಕ್ಷಣ ಅವ್ರು ಎಮ್ ಡಿಗೆ ಹೇಳಿದ್ರು, ರಾಜಸ್ಥಾನದಲ್ಲಿದ್ದರು ನಮ್ಮ ಎಮ್ ಡಿ, ಏಯ್ ಬಾಯಲ್ಲಿ ಸ್ಟ್ರೈಕ್ ನೋಟಿಸ್ ಸೆಟ್ಲ್ ಮಾಡೋದು. ಎಮ್ ಡಿಯಿಂದ ನನಗೆ ಫೋನ್ ಬಂತು, ನಾನು ಜೈಪುರದಿಂದ ಫ್ಲೈಟ್ಲಿ ಹೊರಟಿದ್ದೀನಿ, ಮೂರು ಗಂಟೆಗೆ ನಿಮ್ಮ ಟೀಮ್ ಕರ್ಕೊಂಬನ್ನಿ ಅಂತ ಹೇಳಿದರು. ರಾತ್ರಿ ಹತ್ತು ಗಂಟೆ ಅವ್ರು ನೆಗೋಷಿಯೇಟ್ ಮಾಡಿದ್ವಿ. ಮಾರನೇ ದಿವಸ ಅನೌನ್ಸ್ಮೆಂಟ್ ಬಂತು. ಅದು we had no time to discuss the remaining issues. ಆದ್ದರಿಂದ ಇವತ್ತು ಹಿಂದಿನ ಸರ್ಕಾರ ಹಂಗೆ ಮಾಡಿಬಿಡ್ತು, ಬಿ ಜೆ ಪಿ ಸರ್ಕಾರ ಹಂಗೆ ಮಾಡ್ತು, ಈ ಕತೆಗಳು ಎಷ್ಟು ದಿವಸ ಹೇಳ್ತೀರಾ? ಎರಡು ವರ್ಷ ಆಗಲೇ ಕಳೆದು ಬಿಟ್ಟಿದ್ದೀರಾ ನೀವು. ಸೊ ಹಳೆ ಕತೆಗಳು ನಿಲ್ಲಿಸಿ ಹೋಗಲಿ. ಆ ಹಳೆ ಸಿನಿಮಾ ಹೊಸ ಪ್ರಿಂಟು ಇಲ್ವಲ್ಲಪ್ಪ, ಆ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲೇ ಇದೆಯಲ್ಲ. ಆದ್ದರಿಂದ ಇವತ್ತು ಸಾರಿಗೆ ನಿಗಮದ ನೌಕರರು, ನಾಲ್ಕು ನಿಗಮದ ನೌಕರರು ರಾಜ್ಯಾದ್ಯಂತ ಮುಷ್ಕರಕ್ಕೆ ತಯಾರಾಗಿದ್ದಾರೆ. ಅದನ್ನು ನಿಲ್ಲಬೇಕಾದ್ರೆ ನಾಳೆ ನಮ್ಮ ಡಿಮಾಂಡು ಸಂಪೂರ್ಣವಾಗಿ ಬಗೆಹರಿಸಬೇಕು Siddaramaiah ನವರು.